ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ಫಸ್ಟು ಲಲಿತಾ ಸಹಸ್ರನಾಮನ ಒಬ್ರು ಗುರುಮುಖೇನ ಕಲಿಬೇಕು ಅಂತ ತುಂಬಾ ಯೋಚನೆ ಬರ್ತಾ ಇತ್ತು ನಂಗೆ. ಆಗ ದೇವಿನಲ್ಲೇ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ಯಾರೇನಾದ್ರೂ ಗುರುನ ತೋರ್ಸು ಅಂತ. ಒಂದಿನ ಸಡನ್ ಆಗಿ ನಾನು ಯೂಟ್ಯೂಬ್ ನೋಡ್ತಾ ಇರ್ಬೇಕಾದ್ರೆ ಗುರುಮ ಕಾಣಿಸಿದ್ರು. ಅವ್ರನ್ನ ನೋಡಿದ ಕೂಡ್ಲೇನೆ ನನ್ಗೆ ಒಂಥರ ದೇವಿನೇ ನೋಡ್ದಂಗಾಗಿ ಇಮಿಡಿಯೇಟ್ ಆಗಿ ನಾನು ಫೋನ್ ಮಾಡ್ಲೇಬೇಕು ಅಂತ ಕಾಲ್ ಮಾಡಿ ನಾನು ಕೌನ್ಸಿಲಿಂಗ್ ಕೂಡ ತಗೊಂಡೆ. ತಗೊಂಡು ನಾನು ಗುರು ಮಾತ್ರನು ಹೇಳ್ದೆ, ನಾನು ಮೈಸೂರು ಇದ್ದೀನಿ, ಬೆಂಗಳೂರಿಗೆ ಬರಕ್ ಆಗುತ್ತೋ ಇಲ್ವೋ ಸಂಕಲ್ಪಕ್ಕೆ ಅಂತ. ಇಲ್ಲ, ಅವ್ರು ಹೇಳಿದ್ರು ನೀನ್ ಖಂಡಿತ ಬರ್ತೀರಾ ಅಂತ. ಸೊ ಇಮಿಡಿಯೇಟ್ ಒಂದ್ 4-5 ದಿವ್ಸಕ್ಕೆ ನನ್ಗೆ ಸಂಕಲ್ಪಕ್ಕೆ ಫಿಕ್ಸ್ ಆಯ್ತು. ನಾನು ಬಂದು ಬಿಟ್ಟೆ ಬೆಂಗಳೂರಿಗೆ. ಬಂದು ಅಲ್ಲೇನೆ ಸಂಕಲ್ಪ ತಗೊಂಡ್ ಬಂದೆ. ಆವಾಗ ನನ್ ಮಗಳು ಸಹ ಅಲ್ಲಿಗೆ ಬಂದಿದ್ಲು. ಅವಳು ಅವತ್ತು ಬುಕ್ ತಗೊಂಡ್ಲು, ಅವಳು ಬುಕ್ ತಗೊಂಡ್ ಬಂದ್ಲು. ತಗೊಂಡ್ಮೇಲೆ ಅವಳು ಕೂಡ ಜಾಯಿನ್ ಆಗಿದ್ದಾಳೆ. ನಂಗೆ ನಿಜವಾಗ್ಲೂ ಎಲ್ಲಾ ಕ್ಲಾಸಸ್ಸು ತಗೊಂತಿದೀನಿ ನಾನು. ಏನೇನಿದೆ ಗುರುಮ ಯಾವ್ದಾವ್ದು ಮಾಡ್ತಾರೆ ಎಲ್ಲಾ ತಗೊಳ್ತಾ ಇದ್ದೀನಿ. antarmana ಒಂಥರ ನನ್ ಜೀವನದಲ್ಲಿ ಒಂದ್ ಪಾರ್ಟ್ ನನ್ಗೆ. ನಾನ್ ಅದಿರ್ಲಿ ಒಂದ್ ಪಾರ್ಟ್, ಅದು ನನ್ ಪಾರ್ಟ್ ಗೊತ್ತಾಗ್ತಾ ಇಲ್ಲ, ಆ ತರ ಆಗ್ಬಿಟ್ಟಿದೆ ನನ್ಗೆ. ಸೊ ನನ್ ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಬೋದು, ನನ್ಗಿರೋ ಅಡೆತಡೆಗಳಿರ್ಬೋದು, ಎಲ್ಲ ಒಂದ್ 80% ನನ್ಗೆ ಕಳಿದಿದೆ. ಇನ್ನು ಕಳ್ದು ಹೋಗಿ ನಾನು ಇನ್ನೂ ರೀಚ್ ಆಗ್ಬಿಡ್ತೀನಿ ಅನ್ನೋ ಒಂದು ಗುರಿನಲ್ಲಿ ಇದ್ದೀನಿ ನಾನು. ಇನ್ನು ಮುಂದೆ ಗುರುಮ ಕೊಡೋ ಕ್ಲಾಸಸ್ ಎಲ್ಲ ನಾನು ಅಟೆಂಡ್ ಮಾಡಕ್ಕೆ ಕಾತರದಿಂದನೇ ಇದ್ದೀನಿ ನಾನು. ಅದ್ ಕಲಿಯೋಕೆ ದೇವಿನೇ ಅವಕಾಶ ಮಾಡ್ಕೊಡ್ತಾಳೆ ಅಂತ ಅನ್ನಿಸ್ತಾ ಇದೆ. ಗುರುಮ ಆಶೀರ್ವಾದದಿಂದನೇ ಇದೆಲ್ಲ ಆಗ್ತಾ ಇದೆ ನನ್ಗೆ ಅಂತಾನೆ ಒಂಥರ ಫುಲ್ ಕಾನ್ಫಿಡೆನ್ಸ್ ಇದೆ ನನ್ಗೆ. ಅದು ಮತ್ತೆ ನಮ್ ಹಸ್ಬೆಂಡ್ ಕೂಡ ಇದ್ರ ಬಗ್ಗೆ ಎಲ್ಲ ಅವರು ಅಷ್ಟು ನಂಬ್ತಾ ಇರ್ಲಿಲ್ಲ. ಅವರು ಕೂಡ ಹೀಲಿಂಗ್ ತಗೊಳ್ತಾ ಇದಾರೆ. ಈಗ ಅವರು ಕೂಡ ನನ್ಗೆ ಫಸ್ಟ್ ಹೇಳ್ತಾರೆ, ನೋಡು ಕ್ಲಾಸ್ ಇದೆ ಬೇಗ ಹೋಗು, ಅಟೆಂಡ್ ಮಾಡು, ಅದನ್ನ ಪ್ರಾಕ್ಟೀಸ್ ಮಾಡು, ಇದೆಲ್ಲ ಹೇಳ್ತಾ ಇರ್ತಾರೆ. ಸೊ ನನ್ನ ಸಂಸಾರದಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂದ್ರೆ ಅದನ್ನ ನಾನು ನೆನೆಸ್ಕೊಳಕ್ಕೂ ಆಗಲ್ಲ. ನನ್ ಮಗಳು ಸಹ ಅದನ್ನ ತುಂಬಾ ಇದ್ ಮಾಡ್ತಾ ಇದ್ದಾಳೆ, ಅಮ್ಮ ಎಷ್ಟು ಎಲ್ಲಾ ಚೇಂಜಸ್ ಆಯ್ತಲ್ವಾ, ಎಷ್ಟು ಇನ್ನೂ ರೀಚ್ ಆಗ್ಬಿಡ್ತೀವಲ್ವಾ ನಮ್ ಗೋಲು, ನಾವ್ ಅನ್ಕೊಂಡಿದ್ದೆಲ್ಲ ಆಗತ್ತಲ್ವಾ ಅಂತಿರ್ತಾಳೆ. ಖಂಡಿತ ಆಗತ್ತೆ, ನಾವು ಗುರುಮ ಹತ್ರ ಹೋಗಿದ್ದೀವಿ, antarmana ಕ್ ಹೋಗಿದ್ದೀವಿ, ಅದ್ ಖಂಡಿತ ನಮ್ಗಾಗತ್ತೆ. ಆ ನಂಬಿಕೆ ನಾವ್ ಇಟ್ಕೊಳ್ಳೋಣ, ಹಾಗೆ ಆಗತ್ತೆ ಅಂತ ನಾವು ಎಲ್ಲಾ ಮನೆಯವರೆಲ್ಲ ನಂಬಿದೀವಿ. ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಇನ್ನು ಮುಂದೆ ಮುಂದೆ ಹೀಗೆ ಕ್ಲಾಸಸ್ ನಂಗೆ ಸಿಗ್ತಾ ಇರ್ಲಿ ಅಂತ ನಾನು ತುಂಬಾ ಆಸೆ ಪಟ್ಕೊಂಡಿದೀನಿ.